ಇನ್ನು ವಯನಾಡಿನಲ್ಲಿ ಭೂದುರಂತದಲ್ಲಿ ನೂರಾರು ಜನ ಬಲಿಯಾಗಿದ್ದಾರೆ. ಮೃತದೇಹಗಳಿಗಾಗಿ ಹುಡುಕಾಟ ಮುಂದುವರಿತಾ ಇದೆ. ಸೊ ವಯನಾಡಿನಲ್ಲಿ ಆಗಿರುವಂತಹ ದುರಂತ, ಮೃತದೇಹಗಳಿಗೆ ನಿರಂತರವಾಗಿ ಹುಡುಕಾಟ ನಡೀತಾ ಇದೆ. ಸೂಚಿಪಾರ ಫಾಲ್ಸ್ ಬಳಿ ಶವಗಳಿಗೆ ಶೋಧ ಕಾರ್ಯ ಮುಂದುವರಿತಿದೆ. ನಿನ್ನೆ ಸೂಚಿಪಾರ ಫಾಲ್ಸ್ ಬಳಿ 11 ಮೃತದೇಹಗಳು ಪತ್ತೆಯಾಗಿದ್ವು. ಚೂರಲ್ಮಲ ಮುಂಡಕ್ಕೈನಿಂದ ಕೊಚ್ಚಿ ಬಂದಿದ್ದಂತಹ ಶವಗಳು, ನುಜ್ಜುಗುಜ್ಜಾದಂತಹ ಹಲವು ವಾಹನಗಳು ಕೂಡ ಪತ್ತೆಯಾಗಿದೆ. ಸೊ ಸಿಲಿಂಡರ್, ಕುಕ್ಕರ್ ಇಂಥ ಹಲವಾರು ವಸ್ತುಗಳು, ಮನೆಯಲ್ಲಿರುವಂಥ ವಸ್ತುಗಳಲ್ಲಿ ಪತ್ತೆಯಾಗಿದೆ, ನುಜ್ಜುಗುಜ್ಜಾದಂಥ ವಸ್ತುಗಳು. ಸೊ ಚಾಲಿಯಾರ್ ನದಿ ಅಬ್ಬರದಿಂದಾಗಿ ಸೃಷ್ಟಿಯಾಗಿರುವಂಥ ಜಲಪಾತ ಫಾಲ್ಸ್ ಅಕ್ಕಪಕ್ಕದಲ್ಲಿ ಕಾರ್ಯಾಚರಣೆಯನ್ನು ಆರಂಭಿಸಿದಂಥ ರಕ್ಷಣಾ ತಂಡ. ಸೊ ಇದು ನೋಡಿ, ಈ ರೀತಿಯಾದಂಥ ಮನೆಯಲ್ಲಿ ಬಳಸುವಂಥ ವಸ್ತುಗಳೆಲ್ಲವೂ ಕೂಡ ಸಿಕ್ಕಿದೆ. ಸೊ ಇಲ್ಲಿಂದ ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಭೀಕರ ಪ್ರವಾಹಕ್ಕೆ ದೇವರನಾಡು ಕೇರಳ ತತ್ತರಿಸಿ ಹೋಗಿರುವಂಥದ್ದು. ಈಗಾಗಲೇ 300ಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿದೆ. ಮತ್ತಷ್ಟು ಮೃತದೇಹಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿರುವಂಥದ್ದು. ನಾವೀಗ ಸೂಚಿಪಾರ ಫಾಲ್ಸ್ನಲ್ಲಿದ್ದೇವೆ. ಸೂಚಿಪಾರ ಫಾಲ್ಸ್ನಲ್ಲೂ ಕೂಡ ಮೃತದೇಹಗಳಿಗಾಗಿ ಹುಡುಕಾಟ ನಡೆಸಲಾಗ್ತಾ ಇದೆ. ಇಲ್ಲಿ ನಿನ್ನೆ 11 ಮೃತದೇಹಗಳು ಇದೇ ಒಂದು ಸ್ಥಳದಲ್ಲಿ ಸಿಕ್ಕಿತ್ತು. ಆ ಕಾರಣದಿಂದಾಗಿ ಇಂದು ಕೂಡ ಮೃತದೇಹಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿರುವಂಥದ್ದು. ಸಾಕಷ್ಟು ಮೃತದೇಹಗಳು ಕೊಚ್ಚಿಕೊಂಡು ಬಂದಿರುವ ಕಾರಣಕ್ಕೋಸ್ಕರ ಬೇರೆ ಬೇರೆ ಭಾಗದಲ್ಲಿ ಮೃತದೇಹಗಳು ಪತ್ತೆ ಆಗ್ತಾ ಇದೆ. ಅಂದ್ರೆ ಘಟನಾ ಸ್ಥಳದಿಂದ ಸುಮಾರು 40ರಿಂದ 50 ಕಿಲೋಮೀಟರ್ ದೂರದಲ್ಲೂ ಕೂಡ ಮೃತದೇಹಗಳು ಸಿಕ್ಕಿರುವಂಥದ್ದು. ಈ ಒಂದು ಸ್ಥಳ, ನಾ ಇರುವ ಸ್ಥಳ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು ಘಟನಾ ಸ್ಥಳಕ್ಕೆ. ಸಾಕಷ್ಟು ಮನೆಗಳು ಕೂಡ ಕೊಚ್ಚಿಕೊಂಡು ಬಂದಿರುವಂಥದ್ದು. ಮನೆಗಳಿದ್ದ ವಸ್ತುಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಎಲ್ಲವೂ ಕೂಡ ಕೊಚ್ಚಿಕೊಂಡು ಬಂದಿರುವಂಥದ್ದು. ನಜ್ಜುಗುಜ್ಜಾದ ಸ್ಥಿತಿಯಲ್ಲಿ ಕೂಡ ವಾಹನ ಈ ಒಂದು ಫಾಲ್ಸ್ ಬಳಿಯೇ ಸಿಕ್ಕಿರುವಂಥದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ಪ್ರವಾಹದ ತೀವ್ರತೆ ಇತ್ತು ಅನ್ನುವಂಥದ್ದು ಇಲ್ಲಿನ ದೃಶ್ಯಗಳೇ ಸಾಕ್ಷಿಯಾಗಿರುವಂಥದ್ದು. ಈಗಾಗಲೇ 300ಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿರುವ ಕಾರಣಕ್ಕೋಸ್ಕರ ಮತ್ತಷ್ಟು ಮೃತದೇಹಗಳು ಕೂಡ ಪತ್ತೆ ಹಚ್ಚುವ ಕಾರ್ಯದಲ್ಲಿ ರಕ್ಷಣಾ ಸಿಬ್ಬಂದಿಗಳು ತೊಡಗಿಕೊಂಡಿರುವಂಥದ್ದು. ಯಾಕಂದ್ರೆ ನಿರಂತರವಾಗಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಸಾಕಷ್ಟು ಕಡೆ ಮೃತದೇಹಗಳು ಪತ್ತೆ ಆಗ್ತಾ ಇರುವಂಥದ್ದು. ಇನ್ನು ಮತ್ತೊಂದು ದೃಶ್ಯ ಅಂತಂದ್ರೆ ಮನೆಯ ಸಾಮಗ್ರಿಗಳು ಕೂಡ ಈ ಒಂದು ಫಾಲ್ಸ್ ನಲ್ಲಿ ಸಿಗ್ತಾ ಇರುವಂಥದ್ದು. ಮನೆಯಲ್ಲಿದ್ದ ಪ್ರತಿಯೊಂದು ವಸ್ತುಗಳು ಕೂಡ ಕೊಚ್ಚಿಕೊಂಡು ಬಂದಿರುವಂಥದ್ದು. ಸಿಲಿಂಡರ್ ಆಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಮತ್ತೆ ನೀರಿನ ಟ್ಯಾಂಕರ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಭಾಗದಲ್ಲಿ ಕೊಚ್ಚಿಕೊಂಡು ಬಂದು ಈ ಒಂದು ಫಾಲ್ಸ್ ನಲ್ಲಿ ಸಿಗ್ತಾ ಇದೆ. ಸಾಕಷ್ಟು ಸಮಸ್ಯೆಗಳಾಗಿದೆ. ಮತ್ತೆ ರಕ್ಷಣಾ ಸಿಬ್ಬಂದಿಗಳಿಗೂ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಕಡಿದಾದ ಪ್ರದೇಶ ಆಗಿರುವಂಥದ್ದು. ಈ ಒಂದು ಪ್ರದೇಶದಲ್ಲಿ ಹೋಗಿ ನಿರಂತರವಾಗಿ ಕಾರ್ಯಾಚರಣೆ ಮಾಡಬೇಕಾಗುತ್ತೆ. ಜೀವದ ಹಂಗನ್ನು ತೊರೆದು ನಿರಂತರವಾಗಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಸಾಕಷ್ಟು ಪ್ರವಾಸಿಗರು ಈ ಒಂದು ಪ್ರದೇಶಕ್ಕೆ ಬರ್ತಾ ಇದ್ರು. ಆದ್ರೆ ಈಗ ಮೃತದೇಹವನ್ನ ಹುಡುಕುವಂತ ಕೆಲಸ ಈ ಒಂದು ಸ್ಥಳದಲ್ಲಿ ಆಗ್ತಾ ಇರುವಂತದ್ದು. ಯಾಕಂದ್ರೆ ಪ್ರವಾಸಿಗರಿಗೆ ಒಂದು ರೀತಿಯಲ್ಲಿ ಸ್ವರ್ಗದಂತಿದ್ದ ಸ್ಥಳ ಈ ಒಂದು ಸೂಚಿಪಾರ ಫಾಲ್ಸ್. ಈಗ ಸೂಚಿಪಾರ ಫಾಲ್ಸ್ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ನರಕವಾದಂತಹ ದೃಶ್ಯ ಆಗಿರುವಂತದ್ದು. ಯಾಕಂದ್ರೆ ಈ ಒಂದು ಪ್ರದೇಶದಲ್ಲಿ ಸುಮಾರು 11ಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆ ಆಗಿರುವಂತದ್ದು. ಬೇರೆ ಬೇರೆ ಭಾಗದಲ್ಲಿ ಕೂಡ ಮತ್ತಷ್ಟು ಮೃತದೇಹಗಳು ಪತ್ತೆ ಆಗ್ತಾ ಇದೆ. ನಿಜಕ್ಕೂ ಕೂಡ ದೇವರು ನಾಡು ಈ ಒಂದು ಪ್ರವಾಹಕ್ಕೆ ತತ್ತರಿಸಿ ಹೋಗಿದೆ ಅಂತಾನೆ ಹೇಳ್ಬೋದು. ನಿರಂತರವಾಗಿ ಈಗಾಗಲೇ ಆ ಮೃತದೇಹಗಳಿಗಾಗಿ ಶೋಧ ಕಾರ್ಯ ನಿರಂತರವಾಗಿ NDRF ಮತ್ತೆ SDRF ಮತ್ತೆ ಸೈನಿಕರು ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಧರಿ, TV9 Kerala.